ಇನ್ನಿನ್ನು ಈ ಪ್ರಪಂಚದಲ್ಲಿ ಅನೇಕ ಅನಾಹುತಗಳು ಬರಲಿಕ್ಕೆ ಸಾಧ್ಯತೆ ಇದೆ. ಅನೇಕ ರೀತಿಯ ಅನಾಹುತಗಳು ಕಾದು ಕೂತ್ಕೊಂಡಿದೆ ಅಂತ ಹೇಳು. ಅಷ್ಟು ಸುಲಭ ಇಲ್ಲ ಅಂತ ಹೇಳು. ಈ ಪ್ರಪಂಚದ ವಿಷಯ ಸುಖಗಳೆಲ್ಲ ಇನ್ನು ಮುಂದೆ ಬರಬಾರದ ವ್ಯಾಧಿಗಳೆಲ್ಲ ಬರ್ತದೆ ಅಂತ ಹೇಳು.
ಹಾಂ. ಹ್ಞೂ.
ಯಾವ ರೀತಿ ವ್ಯಾಧಿಗಳೆಲ್ಲ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಔಷಧವೇ ಇಲ್ಲ ಅಂತೇಳಿ ಅಂಥ ಸ್ಥಿತಿಗಳೆಲ್ಲ ಉಂಟಾಗಿದೆ. ಯಾವಾಗ ಏನಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಆಗ ನಮ್ಮನ್ನು ಕಾಪಾಡೋದು ಯಾವುದು ಗೊತ್ತಾ? ಯಾವುದು ಕಾಪಾಡೋದಿಲ್ಲ. ನೀರು ಕೂಡ ವಿಷ ಆಗ್ತದೆ ಅಂತೇಳಿ, ಗಾಳಿ ಕೂಡ ವಿಷ ಆಗ್ತದೆ ಅಂತೇಳಿ ಅಂಥ ಸ್ಥಿತಿ ಬರ್ತದೆ. ಆಗ ಮನುಷ್ಯರೆಲ್ಲ ಕಾಡಿಗೆ ಓಡ್ತಾರೆ ಅಂತೇಳಿ, ನಾಡನ್ನು ಬಿಟ್ಟು ಕಾಡಿಗೆ ಓಡ್ತಾರೆ, ಕಾಡಲ್ಲಿ ಹೋಗಿ ಕೂತ್ಕೊಳ್ತಾರೆ. ಮನುಷ್ಯರ ಸಾಹಸವೇ ಬೇಡಪ್ಪ ಅಂತೇಳಿ ಓಡ್ತಾರೆ. ಹೇಗೆ ಮೊಟ್ಟ ಮೊದಲ ಬಾರಿಗೆ ಮನುಷ್ಯನಲ್ಲಿ ವ್ಯಾಧಿ ಬಂದು ಎಲ್ಲ ಸತ್ತು ಹೋಗಿ ಸತ್ತು ಹೋಗಿ ಸತ್ತು ಹೋಗಿ ಅಲ್ಲಿಂದ ಓಡಿ ಬಂದು ಓಡಿ ಬಂದು ಓಡಿ ಬಂದು ಓಡಿ ಬಂದು ಒಂದು ಮನುಷ್ಯ ಬದುಕಿದ. ಅರ್ಥ ಆಗ್ತಾ ಹೇಳೋದು? ಆದಿ ಕಾಲದಲ್ಲಿ ಇದರಲ್ಲಿ ಊಟ ಮಾಡಿದ್ರು, ಇವನಿಗೆ ಎಂಥ ಊಟ ಮಾಡಬೇಕು ಅಂತ ಗೊತ್ತಿಲ್ಲ. ಆ
ಸರಿ.
ಯಾವ ರೀತಿ ಊಟ ಮಾಡಬೇಕು ಅಂತ ಗೊತ್ತಿಲ್ಲ ಈ ಮನುಷ್ಯನಿಗೆ.
ಹಾಂ. ಹೌದು.
ಇದರೆಲ್ಲ ಊಟ ಮಾಡಿ ಊಟ ಮಾಡಿ ಊಟ ಮಾಡಿ ವ್ಯಾಧಿಗಳು ಬಂತು. ವ್ಯಾಧಿಗಳು ಬಂದಾಗ ಆ ವ್ಯಾಧಿ ಒಬ್ಬರಿಗೆ ಒಬ್ಬರಿಗೊಬ್ಬರಿಗೆ ಹರಡಿತು. ಆ ಹರಡಿ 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 ದೂರ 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 ಹೋಯಿತು. ಆ ಈ ಮನುಷ್ಯರ ಸಹವಾಸ ಬೇಡ, ಈ ಪಂಗಡವನೇ ಬೇಡ ಅಂತೇಳಿ ಬಿಟ್ಟು ಓಡಿ ಹೋದರು. ಆ ಬಿಟ್ಟು ಓಡಿ ಹೋದವರುಂಟಲ್ವ, ಇದನ್ನೆಲ್ಲ ಊಟ ಮಾಡೋದನ್ನು ಬಿಟ್ಟರು. ಈ ಸತ್ತು ಹೋದ ಮಾಂಸವನ್ನು ಅದನ್ನು ಇದನ್ನೆಲ್ಲ ಊಟ ಮಾಡೋದು ಬಿಟ್ಟರು. ಗೆಡ್ಡೆ ಗೆಣಸುಗಳನ್ನು ಹಣ್ಣು ಹಂಪಲನ್ನೆಲ್ಲ ಊಟ ಮಾಡಲಿಕ್ಕೆ ಪ್ರಾರಂಭಿಸಿದರು. ತನ್ನ ಒಳಗೆ ವಿಶೇಷವಾದ ಒಂದು ಶಕ್ತಿ ಉದಯ ಆಯಿತು. ಆಗ ಸೂಕ್ಷ್ಮವಾದ ಶಕ್ ಶಕ್ತಿ ಉದಯವಾಯಿತು.
ಸರಿ.
ಆ ಸೂಕ್ಷ್ಮವಾದ ಶಕ್ತಿ ಉದಯ ಆದಾಗ ಅವರದೊಂದು ಪಂಗಡವೇ ಬೇರೆ ಮಾಡಿದರು.
ಹ್ಞೂ.
ಅಲ್ಲಿಂದ ಈ ಪ್ರಪಂಚದಲ್ಲಿ ನಾಗರಿಕತೆ ಎಂಬುದು ಬೆಳೆಯಿತು ಅಂತ ಹೇಳೋದು. ಅದೇ ರೀತಿ ಈ ಸತ್ಯಯುಗ ಬರಬೇಕು ಅಂತ ಆದರೆ ಅನೇಕ ರೀತಿಯ ವ್ಯಾಧಿಗಳೆಲ್ಲ ಬಂದು ಪ್ರಕೃತಿಯಿಂದಲೇ ಅನೇಕ ರೀತಿಯ ಅನಾಹುತಗಳೆಲ್ಲ ಆಗ್ತದೆ. ಪ್ರಕೃತಿಯೇ ಮನುಷ್ಯನನ್ನು ತಿದ್ದುತ್ತದೆ. ಮನುಷ್ಯನನ್ನು ತಿದ್ದಲಿಕ್ಕೆ ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ. ಮನುಷ್ಯನಿಗೆ ಪಾಠ ಕಲಿಸಲಿಕ್ಕೆ ಅದು ಪ್ರಕೃತಿಯೇ ಕಲಿಸಬೇಕು. ಆಗೆಲ್ಲರೂ ಭಯಪಡ್ತಾರೆ. ಈಗ ಬಂದು ಹೋದ ಕೊರೋನಾ ವೈರಸ್ ಎಲ್ಲ ಇದೆ ಅಲ್ವ, ಇದೆಲ್ಲ ಏನಲ್ಲ ಅಂತ ಹೇಳೋದು. ಕೊರೋನಾ ವೈರಸ್ ಬರುವಾಗ ಪಕ್ಕದಿಂದ ಪಕ್ಕದ ಮನೆಗೆ ಹೋಗ್ತಾ ಇಲ್ಲ ಆಯಿತು ಅಲ್ವಾ, ಒಬ್ಬರನ್ನೊಬ್ಬರು ಮಾತಾಡ್ತಿಲ್ಲ ಆಯಿತು, ಒಬ್ಬರನ್ನೊಬ್ಬರು ಮುಟ್ತಾ ಇಲ್ಲ ಆಯಿತು.
ಹೌದು ಹೌದು. ಮಾತಾಡ್ತಾರೆ. ಹೌದು.
ಆ ಸಮಯದಲ್ಲಿ ಅಷ್ಟು ಭಯ. ಈಗ ಎಲ್ಲಿ ಹೋಯ್ತಾ ಭಯ?
ಹ್ಞೂ.
ಆ ಈಗ ಎಲ್ಲಿ ಹೋಯ್ತಾ ಭಯ? ಆಗ ಪ್ರಕೃತಿ ಹೇಳಿಕೊಡ್ತಾ ಉಂಟಲ್ಲ, ಜಾಗ್ರತೆ ಆಗಿರಿ ಜಾಗ್ರತೆ ಆಗಿರಿ ಜಾಗ್ರತೆ ಆಗಿರಿ ಅಂತೇಳಿ. ಹಾಂ, ಪ್ರಕೃತಿ ಮುಂದೆ ಯಾವುದಿಲ್ಲ ಅಲ್ಲ. ಹಾಂ, ಎಷ್ಟು ಕೋಟಿ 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 ಮೊನ್ನೆ ಉರಿದು ಹೋಯಿತು ಅಮೇರಿಕದಲ್ಲಿ ಅಲ್ವಾ, ಸಣ್ಣ ಒಂದು ಬೆಂಕಿ ಕಿಡಿಯಿಂದಾಗಿ.
ಹೌದು. ಹ್ಞೂ.
ಹಾಂ, ಏನು ಮಾಡಲಿಕ್ಕಾಯಿತು ಯಾರಿಗಾದರೂ? ಬಿಟ್ಟು ಓಡಿದ್ದಾನೆ ಅಲ್ಲಿಂದ, ಆ ಸ್ಥಳದಿಂದ. ಹಾಂ,
ಹೌದು.
ಅದೇ ರೀತಿ ಇನ್ನು ಮುಂದೆ ಅನೇಕ ರೀತಿಯ ಅನಾಹುತಗಳು ಬರಲಿಕ್ಕೆ ಸಾಧ್ಯತೆ ಇದೆ. ನೀರಿನಿಂದ, ಗಾಳಿಯಿಂದ, ಸಮುದ್ರದಿಂದ.
ಹ್ಮ್.
ನೀರಂದರೆ ಕುಡಿಯುವ ನೀರು,
ಹ್ಮ್.
ಅರ್ಥ ಆಯ್ತಾ? ಸಮುದ್ರದಿಂದ, ಗಾಳಿಯಿಂದ, ಮಣ್ಣಿನಿಂದ ಅನೇಕ ವಿಷಯಗಳು ಬರಲಿಕ್ಕುಂಟು. ಇದೆಲ್ಲ ಬಂದು ಎಲ್ಲ ಗಾಳಿಸಿ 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 ಎಲ್ಲ ರೀತಿಯಲ್ಲಿ ತಗೊಂಡೋಗಿ ತಗೊಂಡೋಗಿ ಕೊನೆಗೆ ಅಲ್ಪ ಸ್ವಲ್ಪ ಉಳಿತಾರೆ. ಆ ಅವರಿಂದ ಈ ಸತ್ಯಯುಗ ಪ್ರಾರಂಭವಾಗ್ತದೆ ಅಂತ ಹೇಳೋದು. ಅವರಿಂದ ಒಂದು ಒಳ್ಳೆಯ ಸ್ಥಿತಿ ಪ್ರಪಂಚಕ್ಕೆ ಪುನಃ ಕೊಡಲಿಕ್ಕೆ ಆಗ್ತದೆ ಅಂತ ಹೇಳೋದು. ಆಗ ಈ ಕಥೆಗಳು, ಈ ಪುರಾಣಗಳು, ಅದು ಇದು ಎಲ್ಲ ಒಡೆದು ಹೋಗ್ತದೆ. ಆಗ ಹೊಸತ್ತು ಒಂದು ಹಿಸ್ಟ್ರಿ ಸ್ಟಾರ್ಟ್ ಆಗ್ತದೆ,
ಹ್ಮ್.
ಹೊಸತ್ತು ಅದು ನ್ಯೂ.
ಹ್ಮ್.
ಅಲ್ಲಿ ಸಿಸ್ಟಮೇ ಬೇರೆ,
ಹ್ಮ್.
ಯಾವುದು ಕೆಲಸ ಮಾಡೋದಿಲ್ಲ ಮುಂದೆ, ಯಾವುದೇ ವಿಜ್ಞಾನವೂ ಕೆಲಸ ಮಾಡೋದಿಲ್ಲ. ಅಂಥ ಸ್ಥಿತಿ ಬಂದು ಹೋಗ್ತದೆ. ಮನುಷ್ಯರನ್ನು ಮನುಷ್ಯರೇ ಊಟ ಮಾಡ್ತಾರೆ ಅಂತ ಹೇಳೋದು.
ಹ್ಮ್.
ಅಂಥ ಒಂದು ಕ್ರೂರ ಸ್ಥಿತಿ ಬರ್ತದೆ ಅಂತ ಹೇಳೋದು. ಅಕ್ಕ ತಮ್ಮ ಅಂತ ಇರುವುದಿಲ್ಲ, ಅಣ್ಣ ತಂಗಿ ಅಂತ ಇರುವುದಿಲ್ಲ, ಅಪ್ಪ ಮಗಳು ಅಂತ ಇರುವುದಿಲ್ಲ.
ಹ್ಮ್.
ಹೇಗೆ ಬೇಕು ಆ ರೀತಿಯಾಗಿ ಜೀವನ ಹೋಗ್ತಾ ಇರ್ತದೆ ಅಂತ ಹೇಳೋದು.
ಹ್ಮ್.
ಅಂಥ ಒಂದು ಹೀನಾಯ ಸ್ಥಿತಿಗೆ ಬಂದು ಮುಟ್ತದೆ ಅಂತ ಹೇಳೋದು. ಆ ಇಂಥ ಸ್ಥಿತಿಯನ್ನೆಲ್ಲ ನಾವು ನೋಡಬಾರ್ದು, ಆ ಇಂಥ ಸ್ಥಿತಿಯೆಲ್ಲ ಬರಬಾರ್ದು. ನಾವೆಷ್ಟು ಸಹ ಪ್ರಾರ್ಥನೆ ಮಾಡಬಾರ್ದು, ಮಾಡ್ಬೋದು, ನಾವೆಷ್ಟು ಸಹ ಪ್ರಾರ್ಥನೆ ಮಾಡ್ಬೋದು.
ಹ್ಮ್.
ಆದರೆ ನಡೆಯುವುದು ನಡೆದೇ ನಡೀತದೆ. ಇದನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ಇದನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಐವತ್ತು ವರ್ಷದ ಹಿಂದೆ ಈ ರೀತಿ ಆಗ್ತದೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ ಆಯಿತು.
ಹ್ಮ್.
ಹಾಂ, ನೂರು ವರ್ಷದ ಹಿಂದೆ ಈ ರೀತಿಯಾಗಿ ಇರ್ತಾರೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ ಆಯಿತು. ಆದರೆ ನೂರು ವರ್ಷದ ಹಿಂದೆ ಇರುವ ಶಕ್ತಿ, ನೂರು ವರ್ಷದ ಹಿಂದಿರುವ ಬುದ್ಧಿ, ನೂರು ವರ್ಷದ ಹಿಂದಿರುವ ಎಲ್ಲ ವಿಚಾರಗಳು ಈಗ ಇಷ್ಟು ಪ್ರಪಂಚ ಮುಂದುವರೆದ್ರು, ಇಷ್ಟು ಟೆಕ್ನಾಲಜಿ ಮುಂದುವರೆದ್ರು, ಇಷ್ಟು ಜ್ಞಾನ ಮುಂದುವರೆದ್ರು ಆ ಶಕ್ತಿ ಇಲ್ಲ, ಆ ಚೈತನ್ಯ ಇಲ್ಲ, ಆ ದೈವಿಕ ಶಕ್ತಿ ಎಂಬುದೇ ಇಲ್ಲ ಈಗ. ಈಗ ದೈವಿಕ ಶಕ್ತಿ ಎಂಬುದು ಯಾರಲ್ಲೂ ಇಲ್ಲ. ಎಲ್ಲರೂ ದೈವಿಕ ಶಕ್ತಿಯ ಬಗ್ಗೆ ಮಾತಾಡ್ತಾರೆ ಹೊರತು ಅದನ್ನು ನಿಜವಾಗಿ ಅನುಭವಿಸುವವರು ಯಾರೂ ಇಲ್ಲ ಅಂತ ಹೇಳೋದು. ಅರ್ಥ ಆಗ್ತದಾ?
ಹೌದು.
ಕಾರಣ ಏನು ಗೊತ್ತುಂಟಾ? ಪ್ರಪಂಚ ನಾಶವನ್ನು ನೋಡಿಕೊಂಡು ಹೋಗ್ತಾ ಉಂಟು. ಈ ನಾಶ ಆಗಲೇಬೇಕು, ಯಾವುದೋ ಒಂದು ರೀತಿಯಲ್ಲಿ ಅಳಿದು ಹೋಗಲೇಬೇಕು ಅಂತೇಳಿ ಉಂಟು.
ಹ್ಮ್.
ಅದು ದೈವ ಸಿದ್ಧಾಂತ ಅದು. ಆದ ಕಾರಣ ಇಲ್ಲಿ ಯಾವುದು ವರ್ಕ್ ಆಗುವುದಿಲ್ಲ.
ನಮ್ಮದು ಇಲ್ಲಿ ಯಾವುದು ವರ್ಕ್ ಆಗೋದಿಲ್ಲ. ನಮ್ಮದು ಎಷ್ಟು ಬುದ್ಧಿ ಇದ್ದರೂ ವರ್ಕ್ ಆಗೋದಿಲ್ಲ, ಎಷ್ಟು ಶಕ್ತಿ ಇದ್ದರೂ ವರ್ಕ್ ಆಗೋದಿಲ್ಲ ಇಲ್ಲಿ.
ಹೌದು.
ಎಲ್ಲ ಆ ಶಿವನ ಇಚ್ಛೆ ಅಂತೇಳಿ ನಡೆಯುವುದು. ಅವ ಏನು ನೆನೆಸ್ತಾನೋ ಅದೇ ಆಗುವುದು.
ಅದೇ.
ಶಿವ ಅಂದರೆ ಅಗ್ನಿತತ್ವ. ಎಲ್ಲರೂ ಅಗ್ನಿಗೆ ಆಹುತಿ ಆಗಲೇಬೇಕು, ಅಗ್ನಿಗೆ ಪ್ರಸಾದವಾಗಲೇಬೇಕು ಎಂಬ ಸತ್ಯವನ್ನು ತಿಳಿಯಿರಿ.
ಹಾಗೆ.
ಅರ್ಥ ಆಯ್ತಾ?
ಹಾಗೆ.
ಶುಭವಾಗಲಿ. Thiruchitrambalam. Guruve Sharanam.
ಸರ್ವೇಶ್.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.